ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸ್ಕೂಲಲ್ಲಿ ಕಾಂಪಿಟೇಷನ್ ನಡೀತಿರುತ್ತೆ. ಕಾಲಿಗೆ ಹಗ್ಗ ಕಟ್ಟಿ ಎಲ್ಲ ಅಪ್ಪ ಅಮ್ಮ ಹೋಗ್ತಿರ್ತಾರೆ. ಆಗ ಜೀವಂಗೆ ಬೈದವಳು ಗಂಡನ ಹತ್ರ ನಡೀರಿ ಬೇಗ, ಅವ್ರು ನೋಡಿ ಹೋಗ್ತಿದ್ದಾರೆ ಅಂತಾರೆ. ಅಲ್ಲಿರೋ ಹುಡ್ಗಂಗೆ ಜೀವ ರಚನಾನ ಬೀಳ್ಸೋದಿಕ್ಕೆ ಸನ್ನೆ ಮಾಡ್ತಿರ್ತಾಳೆ. ಜೀವ ರಚನಾ ಕಷ್ಟಪಟ್ಕೊಂಡು ನಡ್ಕೊಂಡು ಬರ್ತಿರ್ತಾರೆ. ನಿಧಾನಕ್ಕೆ ನಡೀರಿ, ಸುಸ್ತಾಗ್ತಿದೆ ಅಂತಾಳೆ ರಚನಾ. ನಿಧಾನಕ್ಕೆ ಸ್ಲೋ ಮೋಷನಲ್ಲಿ ಹೋದರೆ ಗೆಲ್ಲೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ನಡೀರಿ ಅಂತಾನೆ ಜೀವ. ಆ ಹೆಂಗಸು ಹುಡುಗನ ಹತ್ರ ದಾರ ಎಳಿ ಅಂತ ಹೇಳ್ತಾಳೆ. ಆಗ ಹುಡುಗ ಬಳ್ಳಿ ಎಳೆದಾಗ ರಚನಾ ಜೀವ ತಲೆ ತಲೆ ಡಿಕ್ಕಿ ಹೊಡ್ಕೋತಾರೆ. ಆದರೆ ಆ ಹೆಂಗಸು ಮತ್ತು ಗಂಡ ಕೆಳಗಡೆ ಬೀಳ್ತಾರೆ. ಲೆಕ್ಕ ಚುಕ್ತಾಯ್ತು ಬನ್ನಿ ಅಂತ ರಚನಾ ಬೇಗ ಬೇಗ ಹೋಗ್ತಾಳೆ. ಅವರೇ ಆ ಕಾಂಪಿಟೇಷನ್ನ ಗೆಲ್ತಾರೆ. ಆ ಹೆಂಗಸು ಸಿಟ್ಟಿಂದ ನೋಡ್ತಾಳೆ. ಕೃಷ್ಣ ಖುಷಿಯಿಂದ ಅಮ್ಮನ ಹತ್ರ ಓಡಿ ಬರ್ತಾಳೆ. ರಚನಾ ಅವಳನ್ನು ಎತ್ಕೊಂಡು ಮುದ್ದಾಡ್ತಾಳೆ. ಎಲ್ಲರೂ ಅವರನ್ನೇ ನೋಡ್ತಾರೆ. ಕೃಷ್ಣ ಆ ಹೆಂಗಸಿನ ಮಗಳಿಗೆ ಕಿಂಡಲ್ ಮಾಡೋ ಥರ ಬಾಯಲ್ಲಿ ಸನ್ನೆ ಮಾಡ್ತಾಳೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ತಿರುಗ್ತಿರ್ತಾಳೆ. ಆಗ ತೇಜ ಬಂದು ಅತ್ತಿಗೆ ರಚನಾ ಹೇಳಿರೋದನ್ನು ಕೇಳಿ ಪ್ರೊಡ್ಯೂಸರ್ಸ್ ಎಲ್ಲ ಬೆಂಕಿಯಾಗಿದ್ದಾರೆ, ಕೊಟ್ಟಿರುವ ಅಡ್ವಾನ್ಸ್ ವಾಪಸ್ ಕೊಡಿ ಅಂತ ಕೂಗ್ತಿದ್ದಾರೆ ಅತ್ತಿಗೆ. ಹಾಗೇನಾದರೂ ಕೊಟ್ಟರೆ ಕೋಟಿ ಕೋಟ್ಯಾಂತರ ರೂಪಾಯಿ ಕೈ ಬಿಟ್ಟು ಹೋಗುತ್ತೆ ಅತ್ತಿಗೆ ಅಂತಾನೆ ತೇಜ. ರಚನಾ ಎಲ್ಲಿ ಅಂತಾಳೆ ವಜ್ರೇಶ್ವರಿ. ಅವಳು ಸ್ಕೂಲ್ಗೆ ಹೋಗಿದ್ದಾಳೆ ಅಂತಾನೆ ತೇಜ. ಯಾಕೆ ಅಂತಾಳೆ ವಜ್ರೇಶ್ವರಿ. ಇವತ್ತು ಆ ಚಿತ್ರ ನನ್ನ ಮಗಳ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಂತೆ, ಅದಕ್ಕೆ ಹೋಗಿದ್ದಾಳೆ ಅಂತಾನೆ ತೇಜ. ಹೌದಾ, ನನಗೆ ಗೊತ್ತೇ ಇಲ್ವಲ್ಲ, ಹೋಗ್ತಿದ್ದೀನಿ ಅಂತ ನನಗೊಂದು ಮಾತು ಕೂಡ ಹೇಳಲಿಲ್ವಲ್ಲ ಅವಳು ಅಂತಾರೆ ವಜ್ರೇಶ್ವರಿ. ಇತ್ತೀಚೆಗೆ ಅವಳು ಯಾವುದನ್ನು ನಿಮ್ಗೆ ಹೇಳಿ ಮಾಡ್ತಿದ್ದಾಳೆ ಅತ್ತಿಗೆ. ಸಡನ್ನಾಗಿ ಬಂದ್ಲು, ನನಗೆ ಮದುವೆ ಆಗೋಯ್ತು ಅಂದ್ಲು, ನಿಹಾರಿಕನ ಮನೆಯಿಂದ ಆಚೆ ಹಾಕಿದ್ಲು, ಈ ಮನೇನ ನಂದು ಅಂದ್ಲು, ಈಗ ನಾನು ಆ್ಯಕ್ಟಿಂಗ್ ಮಾಡೋದಿಲ್ಲ, ಗೆಟ್ ಔಟ್ ಅಂತಿದ್ದಾಳೆ. ನೀವು ಹೇಳೋದನ್ನು ಅವಳು ಕೇಳೋ ದಿನಗಳೆಲ್ಲ ಫ್ಲ್ಯಾಶ್ ಬ್ಯಾಕ್ಗೆ ಆಗೋಯ್ತು ಅತ್ತಿಗೆ ಅಂತಾನೆ ತೇಜ. ತೇಜ ಅಂತಾಳೆ ವಜ್ರೇಶ್ವರಿ. ಕೋಪ ಮಾಡ್ಕೋಬೇಡಿ ಅತ್ತಿಗೆ, ನಾವು ಇವಾಗ ಇರೋ ಸಿಚುವೇಶನ್ನ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ ಅಂತಾನೆ ತೇಜ. ಯಾವತ್ತೂ ಒಂದು ಮಾತು ಆಡ್ದವಳಲ್ಲ, ಹಗಲು ರಾತ್ರಿ ಶೂಟಿಂಗಿಗೆ ಬೇಜಾರು ಮಾಡ್ಕೊಂಡವಳಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ಒಂದು ದಿನವೂ ಕೇಳ್ದವಳಲ್ಲ, ಅಂಥವಳು ಇದ್ದಕ್ಕಿದ್ದ ಹಾಗೆ ತಿರುಗಿ ಬಿದ್ದಿದ್ದಾಳೆ ಅಂದರೆ ಏನು ಕಾರಣ ತೇಜ, ಯಾರ ಕಾರಣ ಅಂತಾಳೆ ವಜ್ರೇಶ್ವರಿ. ಇವ್ರ ಮಾತನ್ನು ಆರ್ತಿ, ನಿಧಿ, ಆನಂದು ಕೇಳಿಸ್ಕೊತಾ ನಿಂತಿರ್ತಾರೆ. ನಿಧಿ ಜೀವ ಅಂತಾಳೆ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮೇಡಮ್, ಜೀವ ಅವ್ರು ಬಂದ ಮೇಲೆ ರಚನಾ ಮೇಡಮ್ ಇಷ್ಟು ಧೈರ್ಯವಾಗಿರೋದು ಅಂತಾನೆ ಆನಂದು. ಜೀವನ ಅಕ್ಕ ಬಿಟ್ಕೊಡಲ್ಲ, ಅಕ್ಕನ ಜೀವ ಬಿಟ್ಕೊಡಲ್ಲ, ಕ್ಯೂಟ್ ಕಪಲ್ ಅಂತಾಳೆ ನಿಧಿ. ಹೋಗಿ ಬಾಯಿ ತೊಳ್ಕೊ, ಒಂದು ಮಗು ಇರೋ ಗಂಡ್ಸವನು, ಕ್ಯೂಟ್ ಕಪಲ್ ಅಂತೆ ಅಂತಾಳೆ ಆರ್ತಿ. ಇಬ್ಬರು ಜೆಲ್ ಆಗಿದ್ದಾರೆ ಅಂತಾಳೆ ನಿಧಿ. ಅದಕ್ಕೆ ಅಲ್ವಾ ಮೇಡಮ್ ರಚನಾ ಮೇಡಮ್ ಜೀವ ಅವ್ರು ಬಂದ ಮೇಲೆ ಎಲ್ರಿಗೂ ಕೊಡ್ತಾ ಇರೋದು ಕಜ್ಜಾಯ ಅಂತಾನೆ ಆನಂದು. ಯಾರಾದರೂ ನಿನಗೆ ಪದೇ ಪದೇ ಗಿಂಡಿದ್ರೆ ಏನು ಮಾಡ್ತೀಯ ನೀನು ಅಂತಾಳೆ ಆರ್ತಿ. ಒಂದು ಸಲ ನೋಡ್ತೀನಿ, ಎರಡು ಸಲ ನೋಡ್ತೀನಿ, ಮೂರನೇ ಸಲ ನಾನು ವಾಪಸ್ ಗಿಂಡ್ತೀನಿ ಅಂತಾನೆ ಆನಂದು. ಅದನ್ನೇ ರಚನಾ ಈಗ ಮಾಡ್ತಿರೋದು, ಜೀವ ಏನು ಕಡ್ದು ಕಟ್ಟೆ ಹಾಕಿದ್ದಾನೆ ಅಂತ ಆರ್ತಿ ಹೋಗ್ತಾರೆ. ಈಚೆ ಸ್ಕೂಲ್ನಲ್ಲಿ ರಚನಾ ಜೊತೆ ಎಲ್ಲರೂ ಸೆಲ್ಫಿ ತಗೋತಾರೆ. ಅದನ್ನು ನೋಡಿ ಜೀವ, ಈ ಸಿನಿಮಾದವರನ್ನು ಕಂಡ್ರೆ ಜನ ಯಾಕೆ ಹುಚ್ಚೆದ್ದು ಕುಣಿತಾರೋ ಅಂತಾನೆ. ರೋಲ್ ಮಾಡೆಲ್ಸ್ ಅಲ್ವಾ ಅಂಕಲ್ ಅವರು ಅಂತಾನೆ ರಕ್ಷಿತ್. ದೇಶನ ಕಟ್ಟೋ ಸೈಂಟಿಸ್ಟ್ಗಳು, ಟೀಚರ್ಸು, ಡಾಕ್ಟರ್ಸು, ಎಂಜಿನಿಯರ್ಸು, ಸೈನಿಕರು ಇವ್ರು ಕಣೋ ನಮ್ಮ ರೋಲ್ ಮಾಡೆಲ್ಸು, ಇವ್ರುಗಳಲ್ಲ ಅಂತಾನೆ ಜೀವ. ನಿಮಗೆ ಹೊಟ್ಟೆ ಉರಿ, ನಿಮ್ಮ ಜೊತೆ ಯಾರೂ ಸೆಲ್ಫಿ ತಗೊಳ್ಳಲ್ಲ ಅಂತ ಅಂತಾನೆ ರಕ್ಷಿತ್. ನಂತರ ಕೃಷ್ಣ ಮತ್ತು ಜೀವನು ರಚನಾ ಜೊತೆ ಸೆಲ್ಫಿ ತಗೊಳ್ಳೋಕೆ ಕರೆದು ಇಬ್ಬರನ್ನು ದೂಡ್ತಾರೆ. ಆಗ ಟೀಚರ್ಸ್ ಬಂದು, ಅಯ್ಯೋ ಸಾಕು, ಈಗ ಮೀಟಿಂಗ್ ಇರುತ್ತೆ, ಆಮೇಲೆ ಅಮ್ಮ ಮಗಳು ಮಾಡೋ ಎಂಟರ್ಟೈನಿಂಗ್ ಸ್ಕ್ರಿಪ್ಟ್ ಇರುತ್ತೆ ಅಂತಾರೆ. ಈಚೆ ನಿಹಾರಿಕಾ ಫೋನಲ್ಲಿ ವಿಡಿಯೋ ನೋಡ್ತಾ ನಗ್ತಾ, ಇದೆರಡು ವಿಡಿಯೋ ಸಾಕು ರಚನಾನ ಜೀವನನ ಪರ್ಮನೆಂಟಾಗಿ ದೂರ ಮಾಡೋಕೆ ಅಂತ ಯಾರಿಗೋ ಕಾಲ್ ಮಾಡಿ, ನಿಮಗೆ ಎರಡು ವಿಡಿಯೋ ಕಳಿಸಿದ್ದೀನಿ, ನಾವು ಮಾತಾಡ್ಕೊಂಡಿರೋ ಹಾಗೆ ಬೆಂಕಿ ಥರ ಸ್ಟೋರಿ ಕ್ರಿಯೇಟ್ ಆಗಬೇಕು, ಸೆನ್ಸೇಷನಲ್ ನ್ಯೂಸ್ ಆಗಬೇಕು, ಯಾವ ರೇಂಜ್ಗೆ ಅಂದರೆ ಅದನ್ನು ನೋಡಿ ರಚನಾ ಲಬಲಬೋ ಅಂತ ಬಾಯಿ ಬಡ್ಕೋಬೇಕು, ನಿಮ್ಮ ಅಮೌಂಟು ಇನ್ನು ಸ್ವಲ್ಪ ಹೊತ್ತಿಗೆ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ ನಿಹಾರಿಕಾ. ಈಚೆ ಮೀಟಿಂಗ್ನಲ್ಲಿ ಟೀಚರ್ ಕೃಷ್ಣ ಕ್ಲಾಸಿಗೆ ಟಾಪರ್, ತುಂಬ ಚೆನ್ನಾಗಿ ಓದ್ತಾಳೆ ಅಂತಾರೆ. ನನ್ನ ಮುದ್ದು ಮಗಳು ಅಂತಾಳೆ ರಚನಾ. ಯಾರ ತಂಟೆಗೂ ಹೋಗೋಲ್ಲ, ಟೀಚರ್ಸ್ಗೆ ಗೌರವ ಕೊಡ್ತಾಳೆ, ನೀವು ಹಾಗೆ ಸ್ಟಾರ್ ಆದರೂ ಸ್ವಲ್ಪನೂ ಈಗೋ ಫೀಲಿಂಗ್ಸ್ ಇಲ್ಲ, ಇದೇ ಸಂಸ್ಕಾರನೂ ನಿಮ್ಮ ಮಗಳಿಗೂ ಬಂದಿದೆ ಅಂತೆಲ್ಲ ಕೃಷ್ಣನ ಹೊಗಳಿ ಏನೂ ಕಂಪ್ಲೇಂಟ್ಸ್ ಇಲ್ಲ ಅಂತಾರೆ ಟೀಚರ್. ನಂತರ ಅಲ್ಲಿಂದ ಮೂರು ಜನ ಹೊರಗಡೆ ಬರ್ತಾರೆ. ಆಗ ರಚನಾ ಜೀವಂಗೆ ಅವಮಾನ ಮಾಡಿದ ಹೆಂಗಸಿನ ಹತ್ರ, ನಾನು ಬರೋಕ್ಕೂ ಮೊದಲು ನೀವು ಕೃಷ್ಣನ ಜೀವನ ಲೋ ಲೆವೆಲ್ ಟ್ರೀಟ್ ಮಾಡಿದ್ರಂತೆ, ಇದನ್ನು ಇವತ್ತಿಗೆ ನಿಲ್ಲಿಸಬೇಡಿ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದರೆ ನನ್ನ ರಿಯಾಕ್ಷನ್ ಬೇರೆ ಥರನೇ ಇರುತ್ತೆ ಅಂತ ಹೋಗ್ತಾಳೆ. ಈಚೆ ಟೀಚರ್ಸ್ ರಚನಾ ಮತ್ತು ಕೃಷ್ಣಂಗೆ ಸೆಲೆಕ್ಟ್ ಮಾಡಿರೋ ಕಾಸ್ಟ್ಯೂಮ್ಸ್ನ ತೋರಿಸ್ತಾರೆ. ಇನ್ನು ಒಂದು ಓವರ್ನಲ್ಲಿ ರೆಡಿಯಾಗಿ ಈ ರೂಮು ನಿಮಗೆ ರೆಡಿಯಾಗೋದಕ್ಕೆ ಅಂತ ಟೀಚರ್ಸ್ ಹೋಗ್ತಾರೆ. ಬಟ್ಟೆನ ನೋಡಿ ರಚನಾ ಖುಷಿ ಆಗ್ತಾಳೆ. ಯಾವ ಸ್ಕ್ರಿಪ್ಟ್ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಮೂರು ಜನ ಆ ಬಟ್ಟೆನ ಅಲ್ಲೇ ಇಟ್ಟು ಹೊರಗಡೆ ಹೋಗ್ತಾರೆ. ಆಗ ಹೆಂಗಸು ಇವ್ರ ಬಟ್ಟೆನ ನೋಡ್ತಾಳೆ. ಕೃಷ್ಣ ಸ್ಕ್ರಿಪ್ಟ್ ಐಡಿಯಾ ಹೇಗಿದೆ ಅಂತಾಳೆ ರಚನಾ. ಸೂಪರ್ ಅಂತಾಳೆ ಕೃಷ್ಣ. ನಂತರ ರೂಮಿಗೆ ಬಂದು ಡ್ರೆಸ್ನ ನೋಡಿದಾಗ ಅದು ಹರಿದೋಗಿರುತ್ತೆ. ಏನು ಮಾಡೋದಮ್ಮ, ಇನ್ನು ಟೆನ್ ಮಿನಿಟ್ಸಲ್ಲಿ ಸ್ಟೇಜ್ಗೆ ಕರೀತಾರೆ ಅಂತಾಳೆ ಕೃಷ್ಣ. ಅವಮಾನ ಮಾಡಿದ ಹೆಂಗಸು ಅವಳ ಮಗಳು ದಿಯಾ ಪರ್ಫಾರ್ಮೆನ್ಸ್ ಮುಗ್ದಿರತ್ತೆ. ನಾವು ಗೆಲ್ಲೋದಲ್ವಾ ಅಮ್ಮ ಅಂತಾಳೆ ದಿಯಾ. ಕೃಷ್ಣ ಗೆಲ್ಲೋದಕ್ಕೆ ಅವ್ರ ಕಾಸ್ಟ್ಯೂಮ್ಸ್ನ ಹರ್ದಾಕಿದ್ದೀನಿ ಅಲ್ವಾ ಅಂತಾಳೆ ಅಮ್ಮ. ನಂತರ ಸ್ಟೇಜ್ಗೆ ರಚನಾ ಮತ್ತು ಕೃಷ್ಣನ ಕರೀತಾರೆ. ಆಗ ರಚನಾ ಜೀವನ ಬಟ್ಟೆನ ಹಾಕ್ಕೊಂಡು ಮೆನ್ಸ್ ರೀತಿ ಬರ್ತಾಳೆ. ಈಗ ಇಲ್ಲಿ ಅಮ್ಮ ಮಗಳು ಗಂಡ ಹೆಂಡತಿಯಾಗಿ ಆ್ಯಕ್ಟ್ ಮಾಡ್ತಾರೆ. ಜೀವನಾಗಿ ರಚನಾ, ರಚನಾ ಆಗಿ ಕೃಷ್ಣ ಆ್ಯಕ್ಟ್ ಮಾಡ್ತಿದ್ದಾರೆ ಅಂತಾರೆ ಟೀಚರ್. ನಂತರ ಇಬ್ಬರು ರಚನಾ ಮತ್ತು ಜೀವವಾಗಿ ಆ್ಯಕ್ಟ್ ಮಾಡ್ತಾರೆ. ಇಬ್ ಇವರಿಬ್ಬರೇ ಆ್ಯಕ್ಟಿಂಗ್ ನೋಡಿ ಎಲ್ಲರೂ ಖುಷಿಯಿಂದ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.